ದೇವ್ರು ನಿಮ್ ಮುಂದೆ ಪ್ರತ್ಯಕ್ಷ ಆಗಿ ಸಕ್ಸಸ್, ವೆಲ್ತ್, ಪ್ರೀತಿ ಈ ಮೂರಲ್ಲಿ ಏನಾದ್ರು ಸೆಲೆಕ್ಟ್ ಮಾಡಂದಾಗ ನೀವು ಯಾವ್ದನ್ನ ಸೆಲೆಕ್ಟ್ ಮಾಡಿರ್ತೀರಾ? ಈ ಕಥೆಯಲ್ಲಿ ಆ ಒಂದು ಮಹಿಳೆ ಯಾವ್ದನ್ನ ಸೆಲೆಕ್ಟ್ ಮಾಡಿದ್ರು ಅನ್ನೋದನ್ನ ವಿಡಿಯೋ ಪೂರ್ತಿ ನೋಡಿ ನಿಮಗೆ ಅರ್ಥ ಆಗುತ್ತೆ. ಒಂದಿನ ಸಂಜೆ ಮನೆ ಮುಂದೆ ಮೂವರು ವಯಸ್ಸಾದಂತ ವ್ಯಕ್ತಿಗಳು ಕೂತಿರ್ತಾರೆ. ಮನೆ ಒಳದಂತ ಆ ಮಹಿಳೆ ಹೊರಗಡೆ ಬಂದ್ಬಿಟ್ಟು ವಯಸ್ಸಾದಂತ ವ್ಯಕ್ತಿಗಳು ತುಂಬಾ ಟಯರ್ಡ್ ಆಗಿರೋದನ್ನ ನೋಡ್ತಾರೆ. ಅವು ಮೂವರ್ನ ಮನೆ ಒಳಗೆ ಬಂದು ಊಟ ಮಾಡಿ ಅಂತ ಕರೀತಾರೆ. ಆಗ ಅಲ್ಲಿ ಕೂತಿದಂತ ಒಬ್ಬ ವ್ಯಕ್ತಿ ಹೇಳ್ತಾರೆ, ನಮ್ಮ ಊರಲ್ಲಿ ಯಾರಾದ್ರೂ ಒಬ್ರು ಮಾತ್ರ ನಿಮ್ ಮನೆ ಒಳಗೆ ಬರಕಾಗುತ್ತೆ. ನಾವ್ ಯಾರಂದ್ರೆ ಸಕ್ಸಸ್, ವೆಲ್ತ್ ಮತ್ತೆ ಪ್ರೀತಿ ಅಂತ. ನಮ್ಮ ಊರಲ್ಲಿ ಯಾರು ನಿಮ್ ಮನೆ ಒಳಗೆ ಬರ್ಬೇಕನ್ನೋದನ್ನ ನೀವೇ ಸೆಲೆಕ್ಟ್ ಮಾಡಿ ಹೇಳಿ ಅಂತ ಹೇಳ್ತಾರೆ. ಆಗ ಮನೆ ಒಳದಂತ ಒಂದು ಶಬ್ದ ಬರುತ್ತೆ. ಹಸ್ಬೆಂಡ್ ಹೇಳ್ತಾರೆ, ವೆಲ್ತ್ ನ ಚೂಸ್ ಮಾಡು, ನಮ್ಗೆ ತುಂಬಾ ದುಡ್ಡು ಸಿಗುತ್ತೆ ಅಂತ. ಅವ್ರ ಮಗ ಹೇಳ್ತಾರೆ, ಸಕ್ಸಸ್ ನ ಚೂಸ್ ಮಾಡು, ನಮ್ಗೆ ತುಂಬಾ ಅಚೀವ್ಮೆಂಟ್ ಸಿಗುತ್ತೆ ಅಂತ ಹೇಳ್ತಾರೆ. ಆ ಮಹಿಳೆ ಹೇಳ್ತಾರೆ, ನಾವು ಪ್ರೀತಿನ ಚೂಸ್ ಮಾಡೋಣ, ನಮ್ಗೆ ತುಂಬಾ ಹ್ಯಾಪಿನೆಸ್ ಸಿಗುತ್ತೆ ಅಂತ ಹೇಳ್ತಾರೆ. ಕೊನೆಗೆ ಆ ಮಹಿಳೆ ಹೊರಗಡೆ ಬಂದ್ಬಿಟ್ಟು ನಾನು ಪ್ರೀತಿನ ಚೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಅಲ್ಲಿ ಕೂತಿರುವಂತ ಪ್ರೀತಿ ಅನ್ನೋ ವ್ಯಕ್ತಿ ಎದ್ದು ನಿಂತು ಮನೆ ಒಳ ಬರಕ್ಕೆ ಟ್ರೈ ಮಾಡ್ತಾರೆ. ಆಗ ಅವ್ರ ಜೊತೆ ಕೂತಿದ್ದಂತ ಸಕ್ಸಸ್ ಮತ್ತು ವೆಲ್ತ್ ಅನ್ನೋ ವ್ಯಕ್ತಿ ಕೂಡ ಎದ್ದು ನಿಂತು ಮನೆ ಒಳ ಬರಕ್ಕೆ ಟ್ರೈ ಮಾಡ್ತಾರೆ. ಆಗ ಆ ಮಹಿಳೆಗೆ ಇಲ್ಲಿ ಏನ್ ನಡೀತಿದೆ ಅಂತ ಅರ್ಥನೇ ಆಗಲ್ಲ. ಆಗ ಪ್ರೀತಿ ಅನ್ನೋ ವ್ಯಕ್ತಿ ಹೇಳ್ತಾರೆ, ನೀನೇನಾದ್ರೂ ಸಕ್ಸಸ್ ಮತ್ತು ವೆಲ್ತ್ ನ ಚೂಸ್ ಮಾಡಿದ್ರೆ ಅವ್ರು ಮಾತ್ರ ಮನೆ ಒಳಗೆ ಬರ್ತಿದ್ರು, ಆದ್ರೆ ನೀನು ಪ್ರೀತಿನ ಚೂಸ್ ಮಾಡಿರೋದ್ರಿಂದ ಸಕ್ಸಸ್ ಮತ್ತು ವೆಲ್ತ್ ಕೂಡ ನಿಮ್ ಮನೆ ಒಳಗೆ ಬರ್ತಿದೆ ಅಂತ ಹೇಳ್ತಾರೆ. ಇದೇ ತರ ಜೀವನ ಅನ್ನೋದು ಪ್ರೀತಿನ ತುಂಬಿದ್ರೆ ಸಕ್ಸಸ್ ಮತ್ತು ವೆಲ್ತ್ ನಮ್ಮನ್ನ ಫಾಲೋ ಮಾಡೇ ಮಾಡುತ್ತೆ. ಈ ತರ ಒಂದು ಸಿಚುವೇಶನ್ ಅಲ್ಲಿ ನಿಮಗೆ ಸಕ್ಸಸ್, ವೆಲ್ತ್, ಪ್ರೀತಿನ ಚೂಸ್ ಮಾಡೋದಾಗ ನೀವು ಯಾವ್ದನ್ನ ಚೂಸ್ ಮಾಡಿರ್ತೀರ ನನ್ನ ನನಗೆ ಕಮೆಂಟ್ ಅಲ್ಲಿ ಹೇಳಿ. ನನ್ನ ಫಾಲೋ ಮಾಡ್ಕೊಳ್ಳಿ, ನಾನು ತುಂಬಾ ವಿಷಯಗಳನ್ನ ಮಾತಾಡ್ಬೇಕಾಗಿದೆ.